ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvathi Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋಂತಹ ವ್ಲಾಗ್ನೇ ಈಗ ಕಂಟಿನ್ಯೂ ಮಾಡಕ್ಕಂತೀನಿ, ಯುಗಾದಿ ಪಾಡ್ಯ ದಿನದ ವ್ಲಾಗು. ಸೊ ಅದಕ್ಕೂ ಮೊದಲು ಇನ್ನು ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂಥೇಳಿ ಕೇಳ್ಕೊತೀನಿ.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my mummy channel. ಇವತ್ತು ಯುಗಾದಿ ಹಬ್ಬ. ನನ್ನ ಕಡೆಯಿಂದ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ತಗೊಂಡು ಒಳ್ಳೆ ಮಾತಾಡೋಣ.
ಬೇವು ಬೆಲ್ಲ ತಿಂದು.
ಬೇವು ಬೆಲ್ಲ ತಿಂದು ವರ್ಷ ಪೂರ್ತಿ ಚೆನ್ನಾಗಿರೋಣ. ತಗೊಳ್ಳಿ ಎಲ್ಲರೂ ನನ್ನ ಕಡೆಯಿಂದ ಬೇವು ಬೆಲ್ಲ. ನೋಡಿ ಫ್ರೆಂಡ್ಸ್, ಯುಗಾದಿಗೆ ನಮ್ಮ ಮಮ್ಮಿ ಹೊಲದಿರೋ
ಡ್ರೆಸ್.
ಹೊಲದಿರೋ ಡ್ರೆಸ್ ಇವತ್ತು ವೇರ್ ಮಾಡಿದೀನಿ. First time, first day, full day.
Full day. ಮೊನ್ನೆ ಹಂಗ ಹಾಕೊಂಡ್ ನೋಡಿದ್ಲು. ಏಯ್, ಇದಕ್ಕೂ ಮೊದ್ಲು ಒಂದ್ ಟೈಮ್ ಹಾಕೊಂಡಿದ್ದೆಲ್ಲ ಅವತ್ತ.
ಅದು ಬರೇ ಫೋಟೋ ಶೂಟಿಂಗ್ ಅಷ್ಟ.
ಹಾ, ಹೆಂಗಾಗತ್ತಂತಂದ್ ಹಾಕೊಂಡ್ ನೋಡಿದ್ಲು. ಎಸ್, ಕರೆಕ್ಟ್. ಇವತ್ತು ಇದನ್ನೇನ್ ಹಾಕೋಬೇಡ ಅಂತಂದ್ ಹೇಳಿದ್ರು, ಇದನ್ನ ಹಾಕೊಂಡಾಳ ನೋಡ್ರಿ.
ನೋಡಿ ನನ್ನ ಇವತ್ತಿನ ಯುಗಾದಿ ಹಬ್ಬದ
ಹಬ್ಬದ ಔಟ್ ಹೆಂಗ್ ಕಾಣಕತ್ತಾಳ ಅಂತ ಹೇಳ್ರಿ. ದೊಡ್ಡ ಹುಡುಗಿಗತೆ ಕಾಣಕತ್ತಾಳ ನಮ್ಮ ಅನ್ವಿತಾ ಈ ಡ್ರೆಸ್ ಒಳಗ. ನಿಮ್ ತಮ್ಮನ ಎಲ್ಲಿ ಬಿಟ್ಟೆ? ಅವ ಎಲ್ಲಿ ಹೋಗ್ಯಾನ?
ಆ ತಳಗ ಆಟಾಡಕ್ ಹೋಗಿದಾನ.
ಸೊ ಈಗ ಅನ್ವಿತಾ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾಳ ಫ್ರೆಂಡ್ಸ್.
ಡ್ಯಾನ್ಸ್ ಕ್ಲಾಸ್.
ನೆಕ್ಸ್ಟ್ ಆಮ್ಯಾಗ ಸಿಗ್ತೀವಿ. ನಾವು ರೆಡಿ ಆಕ್ಕೀವಿ ಈಗ, ನಾನು ಮತ್ತು ಅರ್ವಿನು. ಈಗ ಅನ್ವಿತಾ ಒಬ್ಬಾಕಿನ ರೆಡಿ ಆಗ್ಯಾಳ. ನಿನ್ನೆ ಯಾವ ಸ್ಟೆಪ್ ಹೇಳ್ಕೊಟ್ರ ಮಾಡು. ಒಂದೆರಡು ಸ್ಟೆಪ್ ಪಟ್ತಾನ ಹಾಕಿ ಹೋಗು. ಹಾಂ, ಯಾವುದೋ ಹಿಂದಿ ಸಾಂಗಿಗೆ ಸ್ಟೆಪ್ಸ್ ಹೇಳ್ಕೊಟ್ರ. ನೋಡ್ರಿ, ನೆನ್ನೆ ಹೇಳ್ಕೊಟ್ಟಿರೋ ಸ್ಟೆಪ್ಸ್ ಮಾಡಾಕತ್ತಾಳ. ಹ್ಮ್ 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 ಹ್ಮ್
ಹಿಂಗ ಆಮೇಲೆ ಆಮೇಲೆ
ಹ್ಮ್ ಹ್ಮ್
ಆಮೇಲೆ
ಆಗಲ್ ಮಾಡಿ ಈ ಸ್ಟೆಪ್.
ಮತ್ತೆ ಇದ ರೀತಿ.
ಹಾ.
ಹಾ, ಆಮೇಲೆ
ಓಕೆ. ಹ್ಮ್ ಹ್ಮ್
ಆಮೇಲೆ ಹಿಂಗ 1 3 1 2 3 4 1 2 3 1 2 3 4 1 2 3 1 2 3 4.
ಹ್ಮ್ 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 ಹ್ಮ್
ಆಮೇಲೆ ಹಿಂಗ್ ಕುಂದ್ರೋದು, ಆಮೇಲೆ ಹಿಂಗ್ ಮಾಡೋದು, ಆಮೇಲೆ
ಹ್ಮ್ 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 ಸೂಪರ್.
ಇಷ್ಟ. ಬಾಯ್ ಬಾಯ್, ನಾ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತೀನಿ.
ಬಾಯ್. ಎಸ್ ಫ್ರೆಂಡ್ಸ್, ಯುಗಾದಿ ಹಬ್ಬಕ್ಕೆ ಈಗ ರೆಡಿ ಇದೆ ನೋಡ್ರಿ. ಹೆಂಗ್ ಕಾಣಕಂತೀನಿ ಅಂತ ಹೇಳ್ರಿ. ಸಿಂಪಲ್ ಆಗಿ ರೆಡಿ ಆಗಿನಿ. ಮೊದಲು ನನ್ನ ಎಲ್ಲ ಯೂಟ್ಯೂಬ್ ಕುಟುಂಬದವರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿ ಆಚರಿಸಿದೀರಾ ಅಂತ ಹೇಳಿ ಅನ್ಕೊಂತೀನಿ ಯುಗಾದಿ ಹಬ್ಬನ. ಈ ವರ್ಷ ಎಲ್ಲರ ಜೀವನದಲ್ಲೂ ಸಿಹಿ ಜಾಸ್ತಿ ಇರ್ಲಿ, ಹಾಗೆ ಬೇವು ಕಡಿಮೆ ಇರ್ಲಿ ಅಂತೇಳಿ ಕೇಳ್ಕೊಂತೀನಿ. ಸೊ ಈಗ ದೇವಸ್ಥಾನಕ್ಕೆ ಹೋಗ್ಬೇಕು, ಸಿಂಪಲ್ ಆಗಿ ರೆಡಿ ಆಗಿನಿ. ಸೊ ನೋಡ್ತಿರ್ಬೋದು, ಇವಾಗ ನೀವು ಟ್ರೆಂಡ್ ಇರುವಂತಹ ಬ್ಲೌಸ್ನ ವೇರ್ ಮಾಡೀನಿ. ಇದ್ರ ಮ್ಯಾಚಿಂಗ್ ಓಲ್ಡ್ ಸ್ಯಾರಿನ ಮಿಕ್ಸ್ ಮ್ಯಾಚ್ ಮಾಡಿ ನೋಡ್ರಿ ಫ್ರೆಂಡ್ಸ್. ಅಂಡ್ ದೀಪಾವಳಿ ಹಬ್ಬದಲ್ಲಿ ತಗೊಂಡಿರುವಂತಹ ಚೋಕರ್ ನೆಕ್ಲೆಸ್ನ ಫಸ್ಟ್ ಟೈಮ್ ಹಾಕೊಂಡಿನಿ. ಒಂದ್ ರೀತಿ ಗ್ರ್ಯಾಂಡ್ ಲುಕ್ ಬಂದೈತೆ ಅಂತ ಹೇಳ್ಬೋದು. ಇದ್ರ ಮ್ಯಾಚಿಂಗ್ ಜುಮ್ಕಾ ಇಯರಿಂಗ್ಸ್ ನ ಹಾಕೊಂಡಿನಿ. ಹೆಂಗ್ ಕಾಣಕಂತೀನಿ ಅಂತ ಹೇಳ್ರಿ. ಹಾಗೆ ಮ್ಯಾಚಿಂಗ್ ಗ್ರೀನ್ ಕಲರ್ ಬ್ಯಾಂಗಲ್ ಹಾಕೊಂಡೇನಿ. ನನಗಂತೂ ಗ್ರೀನ್ ಕಲರ್ ಬ್ಯಾಂಗಲ್ ಅಂತೂ ಬಹಳ ಫೇವ್ರೇಟ್. ಅದ್ರಾಗೂ ಪ್ಲೇನ್ ಬ್ಯಾಂಗಲ್ ಅಂದ್ರೆ ಇಷ್ಟ ನಮ್ಗ. ಪ್ಲೇನ್ ಬ್ಯಾಂಗಲ್ ಜೊತೆಗೆ ಈ ತರ ಗೋಲ್ಡ್ ಬ್ಯಾಂಗಲ್ ಇರ್ತಲ್ಲ, ಮೆಟಲ್ ಬ್ಯಾಂಗಲ್, ಸೊ ಅದನ್ನ ಹಾಕೊಂಡ್ರಂತೂ ಇನ್ನೂ ಮಸ್ತ್ ಕಾಣಿಸ್ತೈತಿ. ಸೊ ನೋಡ್ತಿರ್ಬೋದು, ಈ ರೀತಿ ಹಬ್ಬ ಏನಾದ್ರು ಬಂದ್ಬಿಟ್ರೆ ಸಾಕು, ಹೆಣ್ಮಕ್ಳಿಗೆ ಸಂಭ್ರಮ ಸಡಗರ, ರೆಡಿ ಆಗೋದು, ಮ್ಯಾಚಿಂಗ್ ಇಯರಿಂಗ್ಸ್, ಬ್ಯಾಂಗಲ್, ಸೀರೆ, blouse, so etcetera etcetera. So ready ಆಗೋದೇ ಒಂದು ಅಬ್ರ. ಅನ್ವಿತಾನು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ಯಾಳ ಅಂತಂದು ಹೇಳಿದ್ನಲ್ಲ, ಸೊ ಆಕಿನೂ ಈಗ ಬರಾಕ ಅಂತಾಳ, ಡ್ಯಾನ್ಸ್ ಕ್ಲಾಸ್ ಇಲ್ಲ ಅಂತ ಹಾಲಿಡೇ ಐತೆ ಅಂತ. ಎಲ್ಲರೂ ಕೂಡಿ ಈಗ ದೇವಸ್ಥಾನಕ್ಕೆ ಹೋಗ್ತೀವಿ. ಬಾಗಿಲು ತೋರಣ ನೋಡ್ರಿ ಫ್ರೆಂಡ್ಸ್, ಎಷ್ಟ್ ಚಂದ ಕಾಣಕಂತೈತಿ ಅಂತೇಳಿ, ಮಸ್ತ್ ಕಾಣಕಂತೈತಲ್ಲ. ಏನೋ ಒಂದ್ ರೀತಿ ಚಂದ ಯುಗಾದಿ ಹಬ್ಬ, ಬಾಗಿಲಿಗೆ ಮಾವಿನ ತೋರಣ, ಈ ತರ ಬೇವು ಬೆಲ್ಲ ತಿನ್ನೋದು. ಸೊ ಎಲ್ಲರೂ ನೀವು ಯುಗಾದಿ ಹಬ್ಬನ ಚೆನ್ನಾಗಿ ಆಚರಿಸಿರ್ತೀರಿ ಅಂತ ಹೇಳಿ ಅನ್ಕೊಂಡಿನಿ. ಸೊ ನಾವಂತೂ ಈ ತರ ಆಚರಿಸಿದೀವಿ ನೋಡ್ರಿ. ಯುಗಾದಿ ಹಬ್ಬದ ಸ್ಪೆಷಾಲಿಟಿ ಅಂತಂದ್ರ ಮೇನ್ ಎಣ್ಣೆ ಸ್ನಾನ ಮಾಡ್ತಾರ, ಬೇವು ಬೆಲ್ಲ ತಿಂತಾರ, ಅಂಡ್ ನೀರೊಳಗ ಬೇವನ್ನ ಹಾಕೊಂಡು ಸ್ನಾನ ಮಾಡ್ತಾರ. ಯಾಕಂತಂದ್ರ ಸಮ್ಮರ್ ಸೀಸನ್ ಅಲ್ವಾ, ರ್ಯಾಷಸ್ ಎಲ್ಲ ಎದ್ದಿರ್ತಾವು.
ಇಚ್ಚಿಂಗು ಈ ತರ ಎಲ್ಲ ಆಗ್ತೈತಿ. ಸೊ ಈ ಸಮ್ ಪ್ರಾಬ್ಲಮ್ಸ್ ಏನೆಲ್ಲ ಕಡಿಮೆ ಆಗ್ಲಿ ಅಂತೇಳಿ ಬೇವನ್ನ ತಿನ್ನುವಂಥದ್ದು, ಬೇವಿಂದ ಸ್ನಾನ ಮಾಡೋ ಅಂಥದ್ದು ನೋಡ್ರಿ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಈ ಸೆಕೆಗೆ ರೆಡಿ ಆಗಕ್ಕ ಮನಸ್ಸು ಬರ್ಲಿಲ್ಲ, ಏನ್ ರೆಡಿ ಆಗೋದ್ ಬಿಡು ಅಂತೇಳಿ. ಸೊ ಈಗ ದೇವಸ್ಥಾನಕ್ಕೆ ಹೋಗ್ಬೇಕು, ಹಂಗ ಡ್ರೆಸ್ ಹಾಕೊಂಡ ಹೋಗ್ಬೇಕು ಅಂತೇಳಿ ಅನ್ಕೊಂಡೆ. ಹಬ್ಬ ಐತಿ, ಅದು ಯುಗಾದಿ ಹಬ್ಬ, ದೊಡ್ಡ ಹಬ್ಬ. ಸೊ ಸೀರೆ ವೇರ್ ಮಾಡಿಲ್ಲ ಅಂದ್ರೆ ಚೆನ್ನಾಗ್ ಕಾಣಲ್ಲ ಅಂತೇಳಿ ಸೊ ಸೀರೆ ಹಾಕೊಂಡು ಈಗ ದೇವಸ್ಥಾನಕ್ಕ ಹೊಂಟೆ ನೋಡ್ರಿ. ಸೊ ಬರೀ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಏನ್ ಮಾಡ್ದೇವ?
New bag.
ನೋಡ್ರಿ, ಅವ್ರ ಪಪ್ಪನ ಕೈಲಿ ನ್ಯೂ ಬ್ಯಾಗ್ ಪರ್ಚೇಸ್ ಮಾಡ್ಸ್ಕೊಂಡ್ ಬಂದಾಳ ಈಗ.
ನ್ಯೂ ಕರ್ಚಿ.
ಅಲ್ಲಿ ಇದು ಡ್ಯಾನ್ಸ್ ಕ್ಲಾಸ್ ಇಲ್ಲ ಅಂತ ಹೇಳಿ ಮಾರ್ಕೆಟಿಗೆ ಕರ್ಕೊಂಡು ಹೋಗಿ ಏನೇನೋ ಕೊಡಿಸ್ಕೊಂಡ್ ಬಂದಾಳ. ಮತ್ತೇನ್ ಕೊಡ್ಸ್ಕೊಂಡ್ ಬಂದೇವ್? ಇದೇನು ಉದ್ದಂದು?
Cover.
ಎದ್ರ ಕವರ್? ಬುಕ್ಸಿಗೆ ಹಾಕೋದು.
Book cover.
ಹಾ ಹಾ
ಟ್ರಾನ್ಸ್ಪರೆಂಟ್.
ಹಾ, ಟ್ರಾನ್ಸ್ಪರೆಂಟ್ ಅಂತ ಕವರ್ ತಗೊಂಬಂದಿನ?
ನೋಡಿ, ಇಲ್ಲಿ ನೋಡ್ ಬೈ.
ಒಟ್ಟು ತ್ರೀ ಐಟಮ್ಸ್ ತಗೊಂಬಂದಿ.
ಇನ್ನು ಅದ ನಿಂದರ.
ಒಳಗಿನ ಅಕ್ಷರ ಕಾಣಿಸ್ತಾವ ಕವರ್ ಹಾಕಿದ್ರ. ಕವರ್ ಹಾಕದಂಗ ಏನದು ಯೂಸ್? ಒಳಗಿನ ಅಕ್ಷರ ಕಂಡ್ರ.
What a brown colour
cover ಹಾಕಿವನ್ನ ಹೆಸರಿಗೆನ?
Stickers ನನಗ ಇದಾರೆ.
ಅನ್ವಿತ, ಡ್ಯಾನ್ಸ್ ಕ್ಲಾಸ್ ಇಲ್ಲ ಅಂದ್ರೆ ಮತ್ತೆ ಯಾಕೆ ಕರ್ಕೊಂಡು ಹೋದಿ ಸುಳ್ಳ?
ನಂಗೆ ಗೊತ್ತು, ನೀನ್ ಯಾರು?
ನಿನ್ನ ಇನ್ನೊಂದು ಇಯರಿಂಗ್ಸ್ ಎಲ್ಲೈತಿ?
ಹಾ?
ಹೂವ ಮಾಡ್ಕೊಂಬಂದಿ.
ಎಲ್ಲೈತ್ಯಾ?
ನೋಡಿ, ಇವತ್ತ ಫಸ್ಟ್ ಟೈಮ್ ಹಾಕಿನಿ ಆ ಇಯರಿಂಗ್ಸ್ ನಿನಗ.
ಪಪ್ಪ.
ನೋಡ್ರಿ ಫ್ರೆಂಡ್ಸ್, ಅರ್ವಿನ ಈಗ ರೆಡಿ ಮಾಡಕಂತೀನಿ. ರೆಡಿ ಮಾಡ್ತೀನಿ ಬಾರ ಬಾರ ಅಂದ್ರು ಬರ್ಲಿಲ್ಲ. ಸೊ ಈಗ ರೆಡಿ ಮಾಡಕಂತೀನಿ ನೋಡ್ರಿ. ಆಟ ಆಡಕ್ ಹೋಗಿದ್ದ, ಆಟ ಆಡಿ ಮುಗಿಸ್ಕೊಂಡು ಈಗ ಬಂದ. ಹಾಕಪ್ಪ ಕಾಲ ಹಾಕ್, ಬಿಡ ಬಿಡ. ಯಾಕೆ, ಏನಾತ? ನಿನ್ನ ಉಗುರು ಏನಾಗೈತಿ? ಏನ್ ಮಾಡ್ಕೊಂಡಿ?
ಏನು ಮಾಡ್ಕೊಂಡಿಲ್ಲ.
ಮತ್ತೇನಾತ?
ಹೊಗಲಿ ಹೊಗಲಿ ಅದಕ್ಕೆ ತಾಗಿತ್ತ.
ಹೊಗಲಿ, ಹೊಲಿಗೆ, ಹೊಲಿಗೆ ಅನ್ನು, ಹೊಲಿಗೆ ಅನ್ನು.
ಹೊಲಿಗೆ ಉಗುರಿ ತಾಗಿತ್ತ.
ಎಲ್ಲ ಅವ ರಿಪೀಟೆಡ್ ಡ್ರೆಸ್. ಏನೋ ಯುಗಾದಿ ಹಬ್ಬಕ್ಕೆ ನ್ಯೂ ಡ್ರೆಸ್ ಏನು ತಗೊಂಡಿಲ್ಲ ಫ್ರೆಂಡ್ಸ್. ಮನೆಗೆ ಯಾವ ಡ್ರೆಸ್ ಅದ ಎಲ್ಲರೂ ಅವನ್ನ ವೇರ್ ಮಾಡಿವಿ.
ತಗೊಂಡ್ರೆ ಬರೇ ದಿವಾಲಿ.
ಬರೀ ದೀಪಾವಳಿ ಹಬ್ಬಕ್ಕೆ ಅಷ್ಟ ನಾವು ನ್ಯೂ ಡ್ರೆಸ್ ತಗೊಂಡದ್ದು.
ಮಮ್ಮಿ, ನೀ ಇವತ್ತ ಫಸ್ಟ್ ಟೈಮ್ ನೀ ಹಿಂಗ ಹಾಕೊಳಕತ್ತಿದ್ದ.
ಇಲ್ಲಪ್ಪ, ಇದಕ್ಕೆ ಮೊದಲು ನಾ ಹಾಕೊಂಡಿನಿ.
ಹಿಂಗ ಹಿಂಗ.
ಹಿಂಗ?
ಹಿಂಗ ಹಾಕೋಬೇಕು.
ಇದಕ್ಕೆ ಮೊದಲು
ಖರೇಗೂ ಚಂದ ಕಾಣತ್ತೆ, ಖರೇಗೂ ಹಿಂಗ ಹಾಕೊಂಡ್ರ ನೀ ಬಹಳ ಚಲೋ ಕಾಣ್ತಿ.
ನಿಜ? ಟಂಟಡಾನ್ ಬಂದ್ರು ನೋಡ್ರಿ ಎಲ್ಲರೂ. ಸೊ ಈಗ ದೇವಸ್ಥಾನಕ್ಕೆ ಹೋಗ್ಬೇಕು. ಅದಕ್ಕೂ ಮೊದಲು ಬೇವು ಬೆಲ್ಲ ತಗೊಂಡು ಹೋಗ್ತೀವಿ. ಸೊ ನೀವು ನಮ್ಮನೆ ಬೇವು ಬೆಲ್ಲ ತಗೋರಿ. ಎಲ್ಲರಿಗೂ ಈ ವರ್ಷ ಯುಗಾದಿ ಹಬ್ಬ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಕೇಳ್ಕೊಂತೀನಿ. ಹ್ಯಾಪಿ ಯುಗಾದಿ ಅನ್ವಿತಾ.
ತಿನ್ಸಿ.
ನಿಂಗೆ ತಿನ್ಸಿನಲ್ಲ, ಈಗ ಮತ್ತೊಮ್ಮೆ ತಗೋ. ಯಾವಾಗ ತಿನ್ಸಿ ನಿನಗ?
ಮಮ್ಮಿ, ವಿಡಿಯೋ ಮಾಡಂತ ರೀಲ್ಸ್.
ಹ್ಯಾಪಿ ಯುಗಾದಿ.
ಮಮ್ಮಿ, ನನಗಿದೊಂದು ಎಲ್ಲಿ ತಿನ್ನು.
ನಿನಗೆ ಎಲ್ಲಿ ತಿನ್ನಿಸ್ಲಿ?
ಬರ್ತಿಕಾಯ್ತು.
ಅರವಿನಿಗೆ ಎಲ್ಲಿ ತಿನ್ನಿಸ್ಬೇಕಂತ.
ಎಲಿ ಅಲ್ಲ, ಹೂವ, ಒಂದ ಹೂವ ಇಡ. ಹ್ಯಾಪಿ ಯುಗಾದಿ.
ಅರವಿಂದ್, ಹ್ಯಾಪಿ ಯುಗಾದಿ.
ನಂಗೆ ಎಲ್ಲಿ?
ಸಿಹಿ ಮತ್ತು
ಯುಗಾದಿ.
ಸಿಹಿ ಮತ್ತು ಎರಡು ಸಮನಾಗಿ ಸ್ವೀಕರಿಸಬೇಕು.
ಕಷ್ಟ ಮತ್ತು ಸುಖ. ಎರಡರಲ್ಲಿ ಸಮಭಾಗಿಯಾಗಿ ಸ್ವೀಕಾರ ಮಾಡಿ.
ಸ್ವೀಟ್ ಅಟ್ಟ ಇರ್ಬೇಕ.
ಕಷ್ಟ ಮತ್ತು ಸುಖ.
ಕಷ್ಟ ಮತ್ತು ಸುಖ ಎರಡು ಇದ್ರ ಅದಕ್ಕೆ ಜೀವನ ಅಂತ.
ಸುಖ ಅಟ್ಟ ಇರ್ಬೇಕು ಚಲೋ.
ಆಯ್ತು, ನಿಮ್ಗೆ ಎಲ್ಲ ಬರೀ ಸುಖ ನಷ್ಟ ಇಲ್ಲ.
ಸೊ ನೀವು ತಗೋರಿ ಫ್ರೆಂಡ್ಸ್, ನಮ್ಮ ಮನೆ ಬೇವು ಬೆಲ್ಲ.
ಹ್ಯಾಪಿ ಯುಗಾದಿ ಫ್ರೆಂಡ್ಸ್.
ನಮ್ಮ ವ್ಯೂವರ್ಸ್ ಎಲ್ಲರಿಗೂ ವಿಶ್, ಇದು ವಿಶ್ ಮಾಡ್ರಿ.
ಹ್ಯಾಪಿ ಯುಗಾದಿ.
ನಮ್ಮ ಹಿಂದೂ ಸಂಸ್ಕೃತಿ
ಇಲ್ಲಿ ಅಂತ ಹೇಳು.
ಹ್ಯಾಪಿ ಯುಗಾದಿ.
ಪ್ರಕಾರ ಇವತ್ತ ಹೊಸ ವರ್ಷ.
ಇವತ್ತು ಹೊಸ ವರ್ಷ ನೋಡ್ರಿ, ಇವತ್ತಿನಿಂದ ಪಂಚಾಂಗದ ಪ್ರಕಾರ.
ಇದು ಯುಗಾದಿಯ ಫಸ್ಟ್ ಚೈತ್ರ ಮಾಸ.
ಹೆಂಗ್ ಕಾಣಕತ್ತೀನಿ? ಹೆಂಗ್ ರೆಡಿ?
ಚಲೋ ಕಾಣ್ತದೆ.
ಅನಿತಾ.
ಸೂಪರ್.
ಹಂಗೈತಿ ಚೌಕರ್ ನೆಕ್ಲೆಸ್, ನ್ಯೂ ನೆಕ್ಲೆಸ್. ಇಷ್ಟೊತ್ತ ನೋಡೇ ಇಲ್ಲಿಕ್ಕಿ.
ವಾವ್.
ಈಗ ಹೇಳ್ತಾ, ಈಗ ನೋಡ್ತಾಳ ನಾ ಹೇಳಿಂದದು. ಹೆಂಗಾಗೈತಿ?
ಅಂತ.
ಯಾವಾಗ ತಗೊಂಡಿ?
ದೀಪಾವಳಿ ಹಬ್ಬದಾಗ ತಗೊಂಡಿದ್ನಲ್ಲ, ಇವತ್ತು ಹಾಕೊಂಡಿ ನೋಡು ಯುಗಾದಿ ಹಬ್ಬಕ್ಕೆ. ಯುಗಾದಿ ಹೊಸ ವರ್ಷಕ್ಕ ಹೊಸ ನೆಕ್ಲೆಸ್ ವೇರ್ ಮಾಡೀನಿ.
ನಡಿ.
ನನ್ನ ಹೊಸ ನೆಕ್ಲೆಸ್.
ನೀನು ನ್ಯೂ ಡ್ರೆಸ್ ಹಾಕೊಂಡಿಲ್ಲ.
ಹಾ.
ನಡಿ.
ನಾನು ಲೈನ್ ಹಾಕ್ತೇನೆ, ಲೈನ್.
ಕ್ಯೂನೆ ಬಂದ್ ಮಾಡ್ತೀನಿ.
ಬ್ಲರ್ ಬಂದ ಜೋಡಿಸ್ತೀನಿ.
ಸಿಕ್ಕಾಪಟ್ಟೆ ರಶ್ ಐತಿ ದೇವಸ್ಥಾನ. ಈ ಬೈಕ್ಗಳು ನೋಡಿದ್ರೆ ಗೊತ್ತಾಗತೈತಿ. ಓ ಮೈ ಗಾಡ್.
ಓಕೆ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ ನೋಡ್ರಿ. ಸಿಕ್ಕಾಪಟ್ಟೆ ರಶ್, ನೈಟ್ ಆದ್ರೂ ಇನ್ನೂ ಆದ್ರೂ ರಶ್ ಇತ್ತು ನೋಡ್ರಿ ದೇವಸ್ಥಾನ. ಅಂತೂ ದೇವ್ರ ದರ್ಶನ ಅಂತೂ ಚೆನ್ನಾಗಾಯ್ತು. ಈಗ ಕಿಚನಿಗೆ ಬಂದೇನಿ, ರೈಸ್ ಇಡಬೇಕು. ಸೊ ಟೈಮ್ ಆಗೈತಿ, 8:20 ಆಗೈತಿ, 8:20 ಆಗೈತಿ. ಸೊ ಈಗ ಅನ್ನಕ್ಕಿಟ್ಟು ನೆಕ್ಸ್ಟ್. ಆ್ಯಂಡ್ ಇನ್ನೊಂದು ವಿಷಯ, ಶಾವಿಗೆ ಪಾಯಸ ಮಾಡ್ಬೇಕಾದ್ರ ನಿಮ್ಗೊಂದು ವಿಷಯ ಹೇಳಿದ್ದೆ, ಏನಂತ ಅಂದ್ರ ಶಾವಿಗೆ ಪಾಯಸ ಗಟ್ಟಿ ಆಗ್ಲಾರ್ದಂಗ ಹೆಂಗ್ ಮಾಡೋದು ಅಂತ ಹೇಳಿ ಇವತ್ತಿನ ವ್ಲಾಗ್ ಒಳಗ ಶೇರ್ ಮಾಡ್ಕೊಂಡಿನಿ. ಆ್ಯಂಡ್ ಈಗ ಈವ್ನಿಂಗ್ ನಿಮ್ಗೆ ತೋರಿಸ್ತೀನಿ ಶಾವಿಗೆ ಎಷ್ಟು ಗಟ್ಟಿ ಇರ್ತೈತಿ, ಎಷ್ಟು ತೆಳುಗಿರ್ತೈತಿ ಅಂತೇಳಿ. ಸೊ ಈಗ ಬರ್ರಿ ತೋರಿಸ್ತೀನಿ. ನೈಟ್ ಆಗೈತಿ, ಈಗ 8:20 ಆಗೈತಿ ನೋಡ್ರಿ. ಈವ್ನಿಂಗ್ ತೋರಿಸ್ತೀನಿ ಅಂದಿದ್ದೆ, ಸೊ ಈವ್ನಿಂಗ್ ತೋರ್ಸಕ್ಕಾಗ್ಲಿಲ್ಲ ನೋಡ್ರಿ ಫ್ರೆಂಡ್ಸ್. ಇಷ್ಟ ಉಳ್ದೈತಿ ಶಾವಿಗೆ ಪಾಯಸ, ನೋಡ್ತಿರ್ಬೋದು ಇಷ್ಟು ತೆಳ್ಳಗೈತಿ ನೋಡ್ರಿ. ಅಷ್ಟೊಂದೇನು ಭಾಳ ಗಟ್ಟಿಲ್ಲ, ಬಿಸಿ ಇದ್ದಾಗ ಭಾಳ ತೆಳ್ಳಗಂದ್ರೆ ತೆಳ್ಳಗಿರ್ತೈತಿ. ಸೊ ನಾ ಹೇಳಿದ ರೀತಿ ಒಳಗೆ ಮಾಡಿದ್ರೆ ಶಾವಿಗೆ ಪಾಯಸ ಗಟ್ಟಿ ಆಗಂಗಿಲ್ಲ ನೋಡ್ರಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ಮಾಡೋ ರೀತಿಯಲ್ಲಿ ನೀವು ಶಾವಿಗೆ ಪಾಯಸ ಮಾಡಿದ್ರ ಶಾವಿಗೆ ಪಾಯಸ ಗಟ್ಟಿ ಆಗಂಗಿಲ್ಲ, ಚೆನ್ನಾಗಿರ್ತೈತಿ, ತೆಳುಗ, ತಿನ್ನೋದಕ್ಕೆ ಟೇಸ್ಟ್ ಇರ್ತೈತಿ, ಸಖತ್ ಟೇಸ್ಟ್ ಆಗೈತಿ. ಹಂಗಾಗಿ ಖಾಲಿನ ಆಗ್ಬಿಟ್ಟೈತಿ. ಸೊ ಈಗ ಅದನ್ನ ಶಾವಿಗೆ ಪಾಯಸ ತಿನ್ಕೊಂಡು ಅನ್ನ ಸಾಂಬಾರ ಊಟ ಮಾಡ್ತೀವಿ. ಈಗ ಅನ್ನಕ್ಕೆ ಇಡ್ತೇನೆ. ಇವತ್ತಿನ ವ್ಲಾಗ್ನ ಇಷ್ಟೇ. ಮಕ್ಕಳನ್ನು ಈಗ ಬ್ಯಾಗಲ್ಲಿ ರೆಡಿ ಮಾಡ್ಕೊಳಕಂತಾರ, ನಾಳೆಗೆ ಸ್ಕೂಲ್ ಐತಲ್ಲ. ಸೊ ಅನ್ವಿತದನು ಸ್ಕೂಲ್ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಒಂದು ತಿಂಗಳು ಅಥವಾ 20 ದಿನ ತಗೊಂಡ್ ಮತ್ತೆ ರಜಾ ಕೊಡ್ತಾರ. ಈಗ ನೋಡ್ರಿ, ನಾಳೆಗೆ ಸ್ಕೂಲ್ಗೆ ಹೋಗಕ ಎಲ್ಲ ಬುಕ್ಸು ಬ್ಯಾಗ್ಸು ಎಲ್ಲ ರೆಡಿ ಮಾಡ್ಕೊಳಕತ್ತಾರ.
ಒಂದ್ ಹಾಕಿಲ್ಲ ಅಂತ ಪೇಪರ್ ಅದ್ರ ಬೇಜಾರ.
ಬೇಜಾರೆಲ್ಲ ಹೋಗ್ಬಾರ್ದು, ಫುಲ್ ಖುಷ್ ಹ್ಯಾಪಿಯಾಗಿ ಹೋಗ್ಬೇಕು, ಫುಲ್ ಜೋಶ್ ಇರ್ಬೇಕು.
ಜೋರ್ ಐತೆ.
ಯಾವ ಸಿಕ್ಸ್ ಸ್ಟ್ಯಾಂಡರ್ಡ್ ಹೋಗಕಂತೀನಿ ನಾನು, ಫಿಫ್ತ್ ಮುಗೀತು ಅಂತೆ ಫುಲ್ ಜೋಶಾಗಿ ಹೋಗ್ಬೇಕು.
ಅದೇನ್ ಟೆನ್ಷನ್ ಇಲ್ಲ, ಟೆನ್ಷನ್ ಇರೋದ ಸೆಕ್ಷನ್ ಯಾ ಕಡೆ ಹೋಗ್ಬೇಕ.
<laughs> ಅಲ್ಲಿ ಹೋಗಿಂದೆಲ್ಲ ಅದ ದಾರಿ ತೋರ್ಸುತ್ತ, ಯಾಕೆ ಟೆನ್ಷನ್ ಮಾಡ್ಕೊಂತೀಯ?
ನಿಮ್ ಫ್ರೆಂಡ್ಸಿಗೆ ನಾನು ಹಂಗ ಮಾಡೇನ್, ನಾನು ಹಂಗ ಮಾಡೇನ್ ನನ್ನ
ಏನು ಈ ಏಜಿಗಿನ ಟೆನ್ಷನ್?
ನೀ ಹೆಂಗ್ ಮಾಡಿದ್ಯಾ?
ಫ್ರೆಂಡ್ಸಿಗೆ.
ನೀ ಹೆಂಗ್ ಮಾಡಿದ್ರಿ? ಹೌದು, ನೀನು ಹಂಗ ಅನ್ನಕತ್ತಿದ್ದಿ, ಯಾವ ಕ್ಲಾಸಿಗೆ ಹೋಗುದು ಮತ್ತ ಹಂಗ ಹೋಗುದವ.
ನನ್ನ ಫ್ರೆಂಡ್ಸಿಗೆ ಕೇಳೇನ್.
ನೀ ಬರೀದಾತನ?
ನನ್ನ ಆಟೋ ಒಳಗ ಒಬ್ಬ ಪ್ರಜ್ವಲ್ ಅಂತ.
ಮತ್ತ ಹಂಗ ಅಲ್ಲಿ ಹೋಗಿಂದ ಅದ ಎಲ್ಲ ದಾರಿ ತೋರ್ಸತ್ತಂದಿಲ್ಲ ನಾನು. ಅಲ್ಲಿ ಕಾಲ್ ಹಿಡ್ದು ಅಷ್ಟ ನೀವು ತಡ, ಯಾವ ಕ್ಲಾಸಿಗೆ ಹೋಗುದು, ಹೆಂಗ್ ಹೋಗುದು ಅಂತಂದು ಎಲ್ಲ ಅದ ಹೇಳ್ಕೊಡ್ತೈತಿ. ಇವನು ಯಾವ ಕ್ಲಾಸ್ನಾಗ ಹೋಗ್ಬೇಕು, ಎತ್ತಾಗ ಹೋಗ್ಬೇಕು, ಕ್ಲಾಸ್ ಎಲ್ಲಿರ್ತೈತಿ ಅಂತ ಇವನು ಅದ ಇದು ಮಾಡ್ಕೊಂಡಿದ್ದ.
ಇವ್ರದೇನ್ ಟೆನ್ಷನ್ ಇಲ್ಲ.
ನಿನಗೆ ಈಗ ಟೆನ್ಷನ್ ಸ್ಟಾರ್ಟ್ ಆಗೈತಲ್ಲ ಹಿಂಗ ಈ ಏಜಿಗೆ ಅಲ್ಲ?
ಯಾಕೆ ಹೇಳು?
ಯಾಕವ?
ಪ್ರತಿ ವರ್ಷ ನನಗ ಹಾಕಿರಕ್ಕಿಲ್ಲ. ಯಾಕೆ ಹೇಳು? First, second, first fifth ತಳಗನ ಐತೆ, ಸಿಕ್ಸ್ತ್ ಟು 10th ಮ್ಯಾಲ ಐತಿ. ಮತ್ತ ನೋಡಿ ಬಿಡ್ಸಾಕತೈತಿ.
ಇಲ್ಲ ಇಲ್ಲ ಇಲ್ಲ, ಯಾವ ಪೇಜ್ ಅದು?
ಲೆಸನ್ ಐತಿ.
ಏನ ಇದ್ರು ಇನ್ನೂ ಆ ಲೆಸನ್ ಇನ್ನೂ 6 ಮಂತ್.
ಏ ಹೌದಾ, ನಿಂತ ಇನ್ನೊಂದು ಲಾಸ್ಟ್ ಪೇಜ್ ಐತೆ ಅದು.
ಹರಿತೈತಿ.
ಲಾಸ್ಟ್ ಪೇಜ್ ಐತೆ, ಅವಾಗ ಅಷ್ಟೊತ್ತಿಗೆ ಬುಕ್ ಹಳೇದಾಗಿರ್ತೈತಿ, ಅವಾಗ ತಕ್ಕೋ ಅಷ್ಟ.
ತೆಗಿಬೇಡ.
ಇನ್ನು ಫಸ್ಟ್ ಪೇಜ್ ಆಗಿರೋ ತೆಗಿಯಕ್ ಬರ್ತಿತ್ತು.
ಇಂಗ್ಲಿಷ್.
ಅಷ್ಟೇ ಇಲ್ಲ, ಲಾಸ್ಟ್ ಐತೆ ಅದು ಲೆಸನ್ ಮುಗಿತೆ.
ಲಾಸ್ಟ್ ಪೇಜ್ ಲಾಸ್ಟ್ ಐತಲ್ಲ ಅದೇನು?
ಸ್ಕೂಲ್ ಮುಗಿಯೋಗ್ಬೇಕಾಗುತ್ತದು.
ಸುಮ್ಮ ಇಲ್ಲ.
ನಮ್ಮ ಮನೆ ಯುಗಾದಿ ಹಬ್ಬ ಈ ರೀತಿಯಾಗಿತ್ತು ನೋಡ್ರಿ. ನಾವು ಹಿಂಗ ಸೆಲೆಬ್ರೇಷನ್ ಮಾಡಿದ್ವಿ ಸಿಂಪಲ್ ಆಗಿ. ನೀವು ಹೆಂಗ್ ಸೆಲೆಬ್ರೇಷನ್ ಮಾಡಿದ್ರಿ ಅಂತೇಳಿ ನನ್ನ ಜೊತೆ ನೀವು ಕಮೆಂಟ್ ಮೂಲಕ ಶೇರ್ ಮಾಡ್ಕೋಬಹುದು. ಇವತ್ತಿನ ವ್ಲಾಗು ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆನೂ ಶೇರ್ ಮಾಡ್ಕೊಳ್ರಿ. ನಮ್ಮಂತ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಕೇಳ್ಕೊಂತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ನಾನು ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.